ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಮತ್ತು ಇತರೆ ಕಚೇರಿಗೆ ಅಂತೇಳಿ ಮೈಸೂರು ಮಹಾರಾಜರ ಕಾಲದಲ್ಲೇ ಸಾವಿರದ ಒಂಬೈನೂರ ಮೂವತ್ತೆಂಟನೇ ಇಸ್ವಿನಲ್ಲೇ ಸುಮಾರು ಎಂಬತ್ತೊಂದು ಎಕರೆಗಿಂತಲೂ ಹೆಚ್ಚಿನ ಜ ಜಮೀನನ್ನು ರೈತರಿಂದ ಸ್ವಾಧೀನಪಡಿಸ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಮಂಚಾಬಿನ್ನ ಅಜ್ಜಳ್ಳಿ ಅಂತಕ್ಕಂಥವ್ರು ಖಾತೆದಾರರಾಗಿದ್ದರು ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿನಲ್ಲೇ. ಮತ್ತು ಅವರ ಮಂಚಾಬಿನ್ನ ಅಜ್ಜಳ್ಳಿ ಹೆಸರಲ್ಲಿರ್ತಕ್ಕಂಥ ನೂರ ಎಪ್ಪತ್ನಾಲ್ಕು ಬಾರ್ ಮೂರರಲ್ಲಿ ಹದಿನಾಲ್ಕು ಕುಂಟೆ ಜಾಗವನ್ನು ಕೂಡ ಸಂಪೂರ್ಣವಾಗಿ ಭೂಸ್ವಾಧೀನಪಡಿಸ್ಕೊಂಡಿದ್ರು. ಆದರೆ ಇಲ್ಲಿ ಸಾವಿರದ ಒಂಬೈನೂರ ಅರವತ್ತೈದು ಇಸ್ವಿಲಿ ಏನೀಗ ಬಂದಿವಾಡ ಬಡಾವಣೆ ಅಂತೇಳಿ ಕರಿತೀವಿ, ಅದು ಹದಿನೇಳು ಎಕರೆ ಇಪ್ಪತ್ತೇಳು ಕುಂಟೆಯನ್ನು ಸಾವಿರದ ಒಂಬೈನೂರ ಅರವತ್ತೆರಡು ನಗರಸಭೆಗೆ ಟೌನ್ ಎಕ್ಸ್ಟೆನ್ಷನ್ಗಾಗಿ ಅಂತೇಳಿ ಭೂಸ್ವಾಧೀನ ಪಡಿಸ್ಕೊಂಡಿದ್ರು. ಆ ಇಲ್ಲಿ ಶ್ರೀನಿವಾಸ ಅಂತ ಅಂತಕ್ಕಂಥವ್ರ ಹೆಸರಿನಲ್ಲೇ ಪರಿಹಾರ ತೆಗೆದುಕೊಂಡಿದ್ರು ಕೂಡ ಶ್ರೀನಿವಾಸ ಹೆಸರಿನಲ್ಲಿಂದ ಯಾರಿಗೂ ಕೂಡ ಕ್ರಯದ ಚಟುವಟಿಕೆಗಳು ನಡೆದೇ ಇದ್ರು ಕೂಡ, ಕ್ರಯದ ವಹಿವಾಟು ನಡೆದೇ ಇದ್ರು ಕೂಡ ಇಲ್ಲಿ ಮಂಚಾಬಿನ್ನ ಅಜ್ಜಳ್ಳಿ ಹೆಸರಿನಲ್ಲಿ ಏನು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಮಂಚಾಬಿನ್ನ ಅಜ್ಜಳ್ಳಿ ಹೆಸರಿನಲ್ಲಿ ಆಧಾರ್ ಕಾರ್ಡನ್ನು ಕೂಡ ಸೃಷ್ಟಿ ಮಾಡ್ಕೊಂಡು ಇವರು ಮಂಚಾಬಿನ್ನ ಅಜ್ಜಳ್ಳಿ ಹೆಸರಿನ ಇನ್ನೊಬ್ಬ ವ್ಯಕ್ತಿ ಬೇರೊಬ್ಬ ವ್ಯಕ್ತಿಯನ್ನು ತಂದು ಕ್ರಯ ಕ್ರಯ ಮಾಡ್ಕೊಂಡಿರ್ತಕ್ಕಂಥದ್ದು ಎಡವನ ಕೃಷ್ಣಗೌಡ ಅಂತೇಳಿ ಕ್ರಯ ಮಾಡ್ಕೊಂಡಿದ್ರು. ಇವರು ಒಂದು ಏನು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಸರ್ಕಾರಿ ಜಾಗವನ್ನು ಭೂ ಕಬಳಿಕೆ ಮಾಡಬೇಕು ಅಂತೇಳಿ ಒಂದು ಅಕ್ರಮ ಸಂಚು ರೂಪಿಸಿ ಅದನ್ನು ಕೋಟ್ಯಾಂತರ ರೂಪಾಯಿ ಬರ್ತದೆ ಅಂತಕ್ಕಂಥ ಒಂದು ದೃಷ್ಟಿನಲ್ಲಿ ಆ ಸರ್ಕಾರಿ ಜಾಗವನ್ನು ಭೂ ಕಬಳಿಕೆ ಮಾಡಿದರು. ಈ ಬಗ್ಗೆ ಏನು ಮಂಡ್ಯ ತಾಲೂಕು ತಹಸೀಲ್ದಾರ್ ಆಗಿದ್ದಂಥ ಕುಂಜಿ ಅಹಮದ್ರವರು ಏನು ಗ್ರಾಮ ಲೆಕ್ಕಿಗರು ಮತ್ತು ರಾಜಸ್ವ ನಿರೀಕ್ಷಕರು ಈ ಖಾತಾ ವಹಿವಾಟನ್ನು ತಿರಸ್ಕರಿಸಿದ್ರು ಕೂಡ ಮಂಚಾಬಿನ್ನಜ್ಜಳ್ಳಿ ನೀಡಿರ್ತಕ್ಕಂಥ ವಿಳಾಸದಲ್ಲಿ ವಾಸ ಇಲ್ಲ, ಅವರು ಈ ಕ್ರಯದ ಕ್ರಯದಾರರು ಕ್ರಯ ಮಾಡಿರೋ ಬಗ್ಗೆ ಕ್ರಯದ ಬಗ್ಗೆ ಸಂಶಯ ಇದೆ ಅಂತೇಳಿ ಅವರು ಖಾತಾ ವಹಿವಾಟನ್ನು ಕೂಡ ತಿರಸ್ಕಾರ ಮಾಡಿದರು. ಅದನ್ನೇ ಇದನ್ನು ನಿರ್ಲಕ್ಷ್ಯ ಮಾಡಿ ಅಂದಿನ ಮಂಡ್ಯ ತಹಸೀಲ್ದಾರ್ ಆಗಿದ್ದಂಥ ಕುಂಜಿ ಅಹಮದ್ರವರು ಒಂದೇ ಬಂದಂಥ ಸಂದರ್ಭದಲ್ಲಿ ಒಂದೇ ಹಿಯರಿಂಗ್ನಲ್ಲಿ ಇವ್ರಿಗೆ ಇವ್ರ ಜೊತೆ ಸಾಮೀಲಾಗಿ ಭೂಗಳ್ಳರ ಜೊತೆ ಸಾಮೀಲಾಗಿ ಅಕ್ರಮವಾಗಿ ಖಾತೆಯನ್ನು ಮಾಡಿದರು. ಈ ಬಗ್ಗೆ ನಾವು ಕೂಡ ಅವತ್ತೇ ಈ ಬಗ್ಗೆ ದೂರನ್ನ ಮಂಡ್ಯ ಜಿಲ್ಲಾ ಎಸ್ ಪಿ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಎ ಸಿ ಅವರಿಗೆ ದೂರು ದಾಖಲು ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ವಿರುದ್ಧ ಒಂದು ಸುಳ್ಳು ದೂರನ್ನು ಕೊಟ್ಟು ಎಫ್ I ಆರ್ನು ಕೂಡ ಕುಂಜಿ ಅಹಮದ್ರವರು ಮಾಡಿಸಿದ್ರು. ಮತ್ತು ಆ ಬಗ್ಗೆ ಪೊಲೀಸ್ ಇಲಾಖೆ ಕೂಡ ಬಿ ರಿಪೋರ್ಟ್ನ ಸಲ್ಲಿಕೆ ಮಾಡಿತ್ತು. ಕುಂಜಿ ಅಹಮದ್ರವ್ರ ಜೊತೆ ವಿಶೇಷ ಭೂ ಸ್ವಾಧೀನಾಧಿಕಾರಿ ಅಂತ ಹೋಟೆಲ್ ಶಿವಪ್ಪನವರು ಅವರಿಗೆ ಕುಮ್ಮಕ್ಕನ್ನು ಅವರ ಜೊತೆ ಸಾಮೀಲಾಗಿ ಸರ್ಕಾರಕ್ಕೆ ಭೂಸ್ವಾಧೀನವಾಗಿದ್ದರೂ ಕೂಡ ಭೂಸ್ವಾಧೀನಕ್ಕೆ ಭೂಸ್ವಾಧೀನ ನಡವಳಿ ನಡೆದಿಲ್ಲ ಅಂತೇಳಿ ಹಿಂಬರವನ್ನು ಸುಳ್ಳು ಹಿಂಬರವನ್ನು ಕೂಡ ಕೊಟ್ಟಿದ್ರು. ಮತ್ತು ಆ ಮಂಡ್ಯ ಜಿಲ್ಲಾಧಿಕಾರಿಗಳು ಕೂಡ ಏನು ನೂರ ಎಪ್ಪತ್ನಾಲ್ಕು ಬಾರು ಎಂಟರಲ್ಲಿರ್ತಕ್ಕಂಥ ಮೂರು ಕುಂಟೆಯನ್ನು ನಗರಸಭೆಗೆ ಆರ್ ಟಿ ಸಿ ಇಂಡಿ ಕರೆಸಿ ಅಂತೇಳಿ ಅವರು ಕೂಡ ಆದೇಶವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಎ ಸಿ ಮತ್ತು ಡಿ ಡಿ ಎಲ್ ಆರ್ ಇಬ್ಬರೂ ಕೂಡ ಜಂಟಿ ತನಿಖಾ ವರದಿಯನ್ನು ಸಲ್ಲಿಸಿದರು. ಈ ಬಗ್ಗೆ ಕುಂಜಿ ಅಹಮದ್ರವರು ನಾನು ರವೀಂದ್ರ ಇರ್ತಕ್ಕಂಥ ಸುಳ್ಳಿನ ದೂರಿನ ಬಗ್ಗೆ ತನಿಖೆ ಮಾಡಬೇಕು ಅಂತೇಳಿ ರಾಜಕೀಯ ಒತ್ತಡ ತಂದು, ಅಂದರೆ ವಿಧಾನಸಭಾ ಅಧ್ಯಕ್ಷ ಅಂತ ಯು ಟಿ ಖಾದರ್ ಮತ್ತು ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆದಂಥ ನಜೀರ್ ಅಹಮದ್ ರಾಜ್ಯ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷ ಅಬ್ದುಲ್ ಅಜೀಂ ಇವ್ರ ಮುಖಾಂತರ ಆ, ಪತ್ರ ಹೊಟ್ಟೆ ಪತ್ರವನ್ನು ತಂದು, ಶಿಫಾರಸು ಪತ್ರ ತಂದು ಒತ್ತಡವನ್ನು ತಂದಿದ್ರು. ಆದರೂ ಕೂಡ ಮಂಡ್ಯ ಎ ಸಿ ಮತ್ತು ಡಿ ಸಿ ಅವರು ಕೂಡ ಸರ್ಕಾರಕ್ಕೆ ಕುಂಜಿ ಅಹಮದ್ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಅವರು ಸರ್ಕಾರಕ್ಕೂ ಕೂಡ ಪತ್ರ ಬರೆದಿದ್ರು. ಈ ಸಂದರ್ಭದಲ್ಲಿ ಕುಂಜಿ ಅಹಮದ್ ವಿರುದ್ಧ ಆಗ ಇವತ್ತು ಕುಂಜಿ ಅಹಮದ್ ಸೇರಿದಂತೆ ಮತ್ತು ವಿಶೇಷ ಭೂತರು ಹೋಟೆಲ್ ಶಿವಪ್ಪ ಮತ್ತು ಸಬ್ ರಿಜಿಸ್ಟ್ರಾರ್ ಶಿವಲಿಂಗಯ್ಯ ಸೇರಿದಂತೆ ಹತ್ತು ಜನರ ವಿರುದ್ಧ ಈಗ ಮಂಡ್ಯ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಎಫ್ I R ಕೂಡ ದಾಖಲಾಗಿದೆ. ಇವರು ಏನು ಕುಂಜಿ ಅಹಮದ್ರವರು ಮಂಡ್ಯ ನಾಗಮಂಗಲಕ್ಕೆ ಬಂದ ನಂತರ ಅಲ್ಲೂ ಕೂಡ ಸುಮಾರು ಒಂದು ಸಾವಿರ ಎಕರೆಯನ್ನು ಇವರು ಅಕ್ರಮವಾಗಿ ಖಾತೆ ಮಾಡಿರ್ತಕ್ಕಂಥದ್ದು ಕೂಡ ಕಂಡುಬಂದಿದೆ. ಮಂಡ್ಯದಲ್ಲೂ ಕೂಡ ಇವರು ಇಂಥ ಭೂಗಳ್ಳರ ಜೊತೆ ಭಾಳಷ್ಟು ಅಕ್ರಮವಾಗಿ ಆ, ಭೂಗಳ್ಳರ ಜೊತೆ ಸೇರ್ಕೊಂಡು ಅಕ್ರಮವಾಗಿ ಖಾತೆಯನ್ನು ಮಾಡಿಕೊಟ್ಟಿದ್ದಾರೆ ಸರ್ಕಾರಿ ಜಾಗನ. ಮತ್ತು ಏನು ಕುಂಜಿ ಅಹಮದ್ರವರು ಕುಂಜಿ ಅಹಮದ್ರವರು ನನ್ನ ವಿರುದ್ಧ ಭಾಳಷ್ಟು ಪ್ರತಿಭಟನೆಯನ್ನು ದುಡ್ಡು ಕೊಟ್ಟು ಮಾಡಿಸಿದ್ರು. ಆ ಪ್ರತಿಭ ಭೂಗಳ್ಳರನ್ನ ಬಂಧಿಸಿ ಅಂತೇಳಿ ಆ ಕುಂಜಿ ಅಹಮದ್ದು ಇವತ್ತು ಭಾಳ ಪ್ರತಿಭಟನೆಗಳ ಮಾಡಿಸಿದ್ರು. ಪ್ರಗತಿಪರರು, ಪ್ರಗತಿ ಚಿಂತಕರು ಅಂತೇಳಿ ಭಾಳಷ್ಟು ಸಂಘಟನೆಯವರು ಮಾಡಿದರು. ಇವತ್ತು ಅವ್ರಿಗೆ ನಾಚಿಕೆ ಆಗಬೇಕು. ಮಾನ ಮರ್ಯಾದೆ ಇರ್ತಕ್ಕಂಥವರೆಲ್ಲ ಚಳುವಳಿ ಮಾಡೋದು. ಇವತ್ತು ಭೂಗಳನ್ನ ಬಂಧಿಸಿ ಅಂತ ಹೇಳಿದಾರಲ್ಲ, ಈಗ ಎಫ್ I R ಆಗಿದೆಯಲ್ಲ, ಆ ಪ್ರಗತಿಪರ ಚಿಂತಕರು ಎಲ್ಲಿ ಹೋಗಿದ್ದಾರೆ? ನಾಚಿಕೆ ಆಗಬೇಕು. ಆ ಪ್ರಗತಿಪರ ಅಂತ ಈ ಕುಂಜಿ ಅಹಮದ್ ಪರವಾಗಿ ಸ್ಟ್ರೈಕ್ ಮಾಡಿದ್ರಲ್ಲ, ಅವ್ರಿಗೆ ನಾಚಿಕೆ ಆಗಬೇಕು ಇವತ್ತು. ಇವತ್ತು ಅವರು ಇವತ್ತು ಕುಂಜಿ ಅಹಮದ್ದು ಆರೋ ಮೇಲಿನ ಆರೋಪ ಸಾಬೀತಾಗಿದೆಯಲ್ಲ, ಈಗ ಅವರು ಚಳವಳಿ ಮಾಡ್ತಾರೆ ಅವ್ರ ವಿರುದ್ಧ. ಭೂಗಳ್ಳರು ಬಂಧಿಸಿ ಅಂತ ಹೇಳ್ತಾರಲ್ಲ, ಅವ್ರಿಗೆ ಅವ್ರು ಬ- ಮಾಡ್ತಾರೆ ಇವತ್ತು ಚಳವಳಿ.